ಆತ್ಮೀಯ ವಿದ್ಯಾರ್ಥಿಗಳೇ, ಹೊಂಬೆಳಕು ವಾಹಿನಿಯಲ್ಲಿ ಪ್ರಸಾರಗೊಳ್ಳುತ್ತಿರುವ SSLC ಪರೀಕ್ಷಾ ಸಿದ್ಧತೆ 2025ರ 3 ಅಂಕದ ಪ್ರಶ್ನೆಗಳ ವಿಶ್ಲೇಷಣೆ ಕಾರ್ಯವನ್ನು ಮುಂದುವರಿಸೋಣ. ಈ ಹಿಂದೆ 2 ಅಂಕದವರೆಗೆ ಪ್ರಶ್ನೆಗಳ ವಿಶ್ಲೇಷಣೆ ಮಾಡಿದ್ವಿ. ಈಗ 3 ಅಂಕದ ಪ್ರಶ್ನೆಗಳು. ಇಲ್ಲಿ 3 ಅಂಕದ 11 ಪ್ರಶ್ನೆಗಳಿರ್ತವೆ. ಇದರಲ್ಲಿ 2 ಪ್ರಶ್ನೆಗಳು ಕವಿಕಾವ್ಯದ ಪರಿಚಯದ, ಒಂದು ಛಂದಸ್ಸು, ಒಂದು ಅಲಂಕಾರ, ಒಂದು ಗಾದೆ ಮಾತು ಹಾಗೂ 6 ಸಂದರ್ಭದ ಪ್ರಶ್ನೆಗಳಿರ್ತವೆ. ನಾವು ಉತ್ತರವನ್ನು ಸರಿಯಾಗಿ ಉತ್ತರಿಸಿ ಪ್ರತಿ ಪ್ರಶ್ನೆಗೆ 3 ಅಂಕಗಳನ್ನು ಗಳಿಸುವ ನಿಟ್ಟಿನಲ್ಲಿ ಚಿಂತಿಸಬೇಕಾಗಿದೆ. ಮೊದಲಿಗೆ ಮುಖ್ಯ ಪ್ರಶ್ನೆ 5ರಿಂದ ಆರಂಭಿಸೋಣ. ಮುಖ್ಯ ಪ್ರಶ್ನೆ 5 ಈ ರೀತಿ ಇದೆ. ಕೆಳಗಿನ ಕವಿಗಳ, ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಈ ಪ್ರಶ್ನೆಗೆ ಉತ್ತರಿಸುವ ಸಂದರ್ಭದಲ್ಲಿ ಗಮನಿಸಬೇಕಾದ ಅಂಶಗಳು ಎಂದರೆ, ಯಾವ ಕವಿಯ ಬಗ್ಗೆ ನಾವು ಬರೀತೀವೋ ಅವರ ಜನ್ಮಸ್ಥಳ, ಕಾಲ ಇವನ್ನು ಬರೆದರೆ 1 ಅಂಕ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ಬರೆದದ್ದಕ್ಕೆ 1 ಅಂಕ, ವಾಕ್ಯ ರೂಪದಲ್ಲಿ ಬರೆಯುವ ನಿಮ್ಮ ಭಾಷಾ ಶೈಲಿ ತಪ್ಪಿಲ್ಲದ ಬರವಣಿಗೆಗಾಗಿ 1 ಅಂಕಗಳನ್ನು ನೀಡಲಾಗುತ್ತೆ. ಹಾಗಾಗಿ ಈ ಕ್ರಮ ಸಂಖ್ಯೆ 28ರ ಪ್ರಶ್ನೆ ಈ ರೀತಿ ಇದೆ. ದೇವನೂರು ಮಹಾದೇವ. ಮೊದಲಿಗೆ ಗದ್ಯ ಭಾಗವನ್ನು ಬರೆದಂತಹ ದೇವನೂರು ಮಹಾದೇವ ಅವರ ಬಗ್ಗೆ ನಾವು ಬರೀಬೇಕು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಹೆಸರುವಾಸಿಯಾದಂತಹ ಕವಿಗಳಲ್ಲಿ ದೇವನೂರು ಮಹಾದೇವ ಅವರು ಒಬ್ಬರು. ಇವರು 1948ರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರು ಗ್ರಾಮದಲ್ಲಿ ಜನಿಸುತ್ತಾರೆ. ಇವರು ತಮ್ಮ ವಿದ್ಯಾಭ್ಯಾಸದ ನಂತರ ಮಾಡಿದ ಸಾಹಿತ್ಯ ಕೃಷಿಗಳಲ್ಲಿ ಪ್ರಮುಖವಾಗಿ ದ್ಯಾವನೂರು, ಒಡಲಾಡ, ಎದೆಗೆ ಬಿದ್ದ ಅಕ್ಷರ, ಕುಸುಮಬಾಲೆ ಮುಂತಾದ ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಬಂದಿರುತ್ತವೆ. ಇವರು ಕನ್ನಡದ ಹೆಸರಾಂತ ಸಾಹಿತಿ ಎಂದೇ ಬಿಂಬಿಸಲ್ಪಟ್ಟಿದ್ದಾರೆ. ಈ ರೀತಿಯಲ್ಲಿ ಸ್ಪಷ್ಟವಾಗಿ ವಾಕ್ಯ ರೂಪದಲ್ಲಿ ಉತ್ತರವನ್ನು ಬರೆಯಬೇಕು. ಇನ್ನು 29ನೆಯ ಪ್ರಶ್ನೆ ಲಕ್ಷ್ಮೀಶ ಕವಿಯ ಪ್ರಶ್ನೆ.
ಲಕ್ಷ್ಮೀಶ ಕವಿಯೂ ಸಹ ಕನ್ನಡದ ಹೆಸರಾಂತ ಕವಿಗಳಲ್ಲಿ ಒಬ್ಬರು. 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು ಎನ್ನುವ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರು ಬರೆದ ಪ್ರಸಿದ್ಧವಾದ ಕೃತಿ ಜೈಮಿನಿ ಭಾರತ ಕೃತಿ. ಜೈಮಿನಿ ಭಾರತ ಕೃತಿಯನ್ನು ಬರೆದ ಈ ಕವಿಗೆ ಅವರು ಬಳಸಿದಂತಹ ಉಪಮೆಗಳು ಮತ್ತು ಅವರು ಬಳಸಿಕೊಂಡಂತಹ ಭಾಷಾ ಪಾಂಡಿತ್ಯದ ಕಾರಣಕ್ಕಾಗಿ ಉಪಮಾಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ ಎನ್ನುವ ಬಿರುದುಗಳನ್ನು ನೋಡುತ್ತೇವೆ. ಈ ಕವಿಯು ಕನ್ನಡಕ್ಕೆ ಅತ್ಯಂತ ಪ್ರಸಿದ್ಧವಾದಂತಹ ಕೃತಿಯೊಂದನ್ನು ನೀಡಿದ್ದಾರೆ ಎಂದು ಉತ್ತರಿಸಬೇಕು. ನಂತರ ಪ್ರಶ್ನೆ 6ಕ್ಕೆ ತೆರಳೋಣ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾದದ್ದಿಷ್ಟೇ, ಯಾವುದಾದರೊಂದು ಪದ್ಯ ಭಾಗವನ್ನು ಕೊಡಲಾಗುತ್ತೆ. ಅದು ಆ ಪದ್ಯ ಭಾಗವನ್ನು ಮೊದಲಿಗೆ ಇದು ಕಂದ ಪದ್ಯವೇ, ಷಟ್ಪದಿಯೇ, ಕರ್ನಾಟಕ ವೃತ್ತವೇ ಎನ್ನುವುದನ್ನು ಪತ್ತೆ ಹಚ್ಚಬೇಕಾಗುತ್ತೆ. ವಿದ್ಯಾರ್ಥಿಗಳು ಗಮನಿಸಬೇಕಾದ್ದು ಅಂದರೆ, ಒಂದೊಂದು ಪದ್ಯ ಜಾತಿಯಲ್ಲಿಯೂ ಸಹ ಆ ಪದ್ಯದ ಲಕ್ಷಣಗಳಿಗೆ ಅನುಗುಣವಾಗಿ ಅರ್ಧ ಪದ್ಯ ಭಾಗವನ್ನು ಕೊಡಲಾಗುತ್ತೆ. ಉದಾಹರಣೆಗೆ ಕಂದ ಪದ್ಯವನ್ನು ನಿಮಗೆ ಛಂದಸ್ಸಿಗೆ ಪ್ರಶ್ನೆಯಾಗಿ ಕೊಟ್ಟರೆ 2 ಸಾಲುಗಳನ್ನು ಮಾತ್ರ ಕೊಡಲಾಗುತ್ತೆ. 4 ಸಾಲುಗಳ ಲಕ್ಷಣವು ಅದೇ ಆಗಿರುತ್ತೆ. ಆ ರೀತಿಯಲ್ಲಿ ಇಂದು ಪ್ರಶ್ನೆ 30ರಲ್ಲಿ ಭಾನುವೆ ಸಾಲದೆ ಪಗಲೆನಿ ತಾನು ದೀವಿಗೆಗಳುರಿದೊಡೆಂ ನಂದಿದೊಡೆಂ ಎನ್ನುವಂತಹ ಪದ್ಯವನ್ನು ಕೊಡಲಾಗಿದೆ. ಈ ಪದ್ಯದ ಲಕ್ಷಣವನ್ನು ನಾವು ನೋಡಿದಾಗ ಇದು ಕಂದ ಪದ್ಯಕ್ಕೆ ಉದಾಹರಣೆಯಾದಂತಹ ಒಂದು ಪ್ರಶ್ನೆ. ನಾವಿಲ್ಲಿ ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸಿನ ಹೆಸರನ್ನು ಬರೆಯಬೇಕಾದರೆ ನಾವು ಲಘು ಗುರು ಗುರುತಿಸುವುದನ್ನು ಪ್ರಸ್ತಾರ ಹಾಕುವುದು ಎಂದು ಕರೆಯುತ್ತೇವೆ. ಹಾಗೆಯೇ ಆಯಾ ಪದ್ಯದ ಸೂತ್ರಕ್ಕೆ ಅನುಸಾರವಾಗಿ ಗಣವನ್ನು ವಿಂಗಡಿಸಿದರೆ 1 ಅಂಕವನ್ನು ಕೊಡ್ತಾರೆ. ಛಂದಸ್ಸಿನ ಹೆಸರನ್ನು ಬರೆದರೆ 1 ಅಂಕ ಇರುತ್ತೆ. ಲಘು ಗುರು ಗುರುತಿಸುವುದಕ್ಕೆ 1 ಅಂಕ ಇರುತ್ತೆ. ಒಟ್ಟು 3 ಅಂಕಗಳನ್ನು ನೀಡಲಾಗುತ್ತೆ. ಈ ಪದ್ಯ ಭಾಗದಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಯನ್ನು ಗಮನಿಸುವುದಾದರೆ ನಮಗೆ ಪ್ರಸ್ತಾರ ಹಾಕುವುದಕ್ಕೆ ಮುನ್ನ ಲಘು ಗುರುಗಳನ್ನು ಗುರುತಿಸಬೇಕು. ಆ ಪದ್ಯ ಯಾವುದು ಅಂತೇಳಿ ಮನಸ್ಸಿನಲ್ಲಿ ಯೋಚಿಸಬೇಕು. ಕೊಟ್ಟಿರುವ ಪ್ರಶ್ನೆ ಇದು ಕಂದ ಪದ್ಯ. ಹಾಗಾದರೆ ಕಂದ ಪದ್ಯದ ಲಕ್ಷಣಗಳನ್ನು ಒಮ್ಮೆ ನೋಡಬೇಕು. ಕಂದ ಪದ್ಯ ಎಂದರೆ ಇದು 4 ಸಾಲಿನ ಪದ್ಯ ಭಾಗ. 1 ಮತ್ತು 3ನೇಯ ಸಾಲು ಸಮ, 4 ಮಾತ್ರೆಯ 3 ಗಣಗಳಿರುತ್ತವೆ. 2 ಮತ್ತು 4ನೇಯ ಸಾಲು ಸಮ, ಇಲ್ಲಿ 4 ಮಾತ್ರೆಯ 5 ಗಣಗಳಿರುತ್ತವೆ. ಒಟ್ಟು ಮಾತ್ರೆಗಳ ಸಂಖ್ಯೆ 64. ಈ ಅಂಶವನ್ನು ತಲೆಯಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳು ಮೊದಲಿಗೆ ಸೀಸದ ಕಡ್ಡಿ ಅಥವಾ ಪೆನ್ಸಿಲನ್ನು ಬಳಸಿ ಮಾರ್ಕ್ ಮಾಡಬೇಕು. ಸರಿ ಅಂತ ಅನ್ನಿಸಿದಾಗ ಪೆನ್ಸಿಲ್ನಲ್ಲಿ ನಿಖರವಾಗಿ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಭಾ ಅನ್ನುವಂಥದ್ದಕ್ಕೆ ಗುರು ಹಾಕಬೇಕು. ನು ಮತ್ತು ವೇ ಅನ್ನುವಂಥ ಲಕ್ಷಣಗಳ ಲಘು, ಸಾ ಅನ್ನುವಂಥದ್ದು ಗುರು, ಲಾ ಮತ್ತು ದೇ ಲಘು, ಮತ್ತು ಕೊನೆಯ ಪಗಲೆನಿ ಅನ್ನುವಂಥದ್ದು ಲಘು ಅಕ್ಷರಗಳು. ತಾನು ಅನ್ನುವಂಥದ್ದು ಗುರು ಅಕ್ಷರಗಳು, ದಿ ಅನ್ನುವಂಥದ್ದು ದೀರ್ಘಾಕ್ಷರ ಗುರು, ವಿ ಗೆ ಲಘು. ನಂತರ 4 ಅಕ್ಷರಗಳು ಗ, ಳು, ರಿ, ದೋ ಅನ್ನುವಂಥವು ಲಘು ಅಕ್ಷರಗಳು, ಡೇಮ್, ನಮ್ ಅನ್ನುವಂಥ 2 ಗುರು ಅಕ್ಷರಗಳು, ದಿ ಅನ್ನುವಂಥದ್ದು ಮತ್ತು ದೋ ಅನ್ನುವಂಥದ್ದು 2 ಲಘು ಅಕ್ಷರಗಳು. ಕೊನೆಯ ಅಕ್ಷರ ಅನುಸ್ವಾರ ಮತ್ತು ದೀರ್ಘ ಸ್ವರದ ಲಕ್ಷಣ ಇರೋದ್ರಿಂದ ಗುರು ಅಕ್ಷರ. ಈಗ 4 4 ಮಾತ್ರೆಗಳಿಗೆ ಒಂದೊಂದು ಗಣವನ್ನು ವಿಂಗಡಿಸಬೇಕು. ಮೊದಲನೇ ಸಾಲಿನಲ್ಲಿ ವೇ ಹತ್ರ, ದೇ ಹತ್ರ, ನೀ ಹತ್ರ ಗೆರೆ ಎಳೆದು 3 ಗುಂಪನ್ನು ಮಾಡಬೇಕು. ಕೆಳಗಿಂದ್ರಲ್ಲಿ ನುಮ್, ಗೆ, ದೋ, ನಮ್ ಮತ್ತು ಡೇಮ್ ಅನ್ನುವಂಥ ಕಡೆ ಗಣ ವಿಂಗಡಿಸಿ 5 ಗಣಗಳನ್ನು ಮಾಡಬೇಕು. ಆಗ ಲೆಕ್ಕಾಚಾರ ಹಾಕಿದರೆ ಮೊದಲ ಸಾಲಿನಲ್ಲಿ 12 ಮಾತ್ರೆಗಳು, ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳು, ಅವು ಒಟ್ಟು ಕೂಡಿದಾಗ 32 ಆಗುತ್ತೆ. ಕಂದ ಪದ್ಯದ ಮೊದಲರ್ಧ ಭಾಗ 32 ಮಾತ್ರೆಯ ಗಣ, ಪದ್ಯ ಭಾಗ, ಉಳಿದರ್ಧ 32, ಒಟ್ಟು ಮಾತ್ರೆಗಳ ಸಂಖ್ಯೆ 64. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಈ ಪ್ರಶ್ನೆಯನ್ನು ನಿಧಾನವಾಗಿ ಓದ್ಕೊಂಡು ವಿದ್ಯಾರ್ಥಿಗಳು ಬಹಳ ವಿಶೇಷವಾಗಿ ಇದನ್ನು ಗುರುತಿಸಬೇಕು. ಬಹಳ ಸುಲಭವಾಗಿ 3 ಅಂಕಗಳನ್ನು ಬರೆಯುವಂಥದ್ದು. ನಮ್ಮಲ್ಲಿ ಅಲಂಕಾರಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ತಿಳಿಸುವಾಗ ಮುಖ್ಯವಾಗಿ ನಾವು ನಿಮಗೆ ಹೇಳಿರ್ತೇವೆ, ಮೊದಲಿಗೆ ಒಂದು ಉಪಮಾಲಂಕಾರ ಬರ್ಬೋದು, ರೂಪಕಾಲಂಕಾರ ಬರ್ಬೋದು, ಈ ಥರದಲ್ಲಿ ದೃಷ್ಟಾಂತ ಅಲಂಕಾರ ಬರ್ಬೋದು ಅಂತೇಳಿ ಇಲ್ಲಿ ಕೊಟ್ಟಿರುವಂಥ ಅಲಂಕಾರದ ಸಾಲನ್ನೊಮ್ಮೆ ನೋಡಿ. ಪ್ರಶ್ನೆ ಸಂಖ್ಯೆ 31, ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಎನ್ನುವಂತಹ ವಾಕ್ಯ ಇದೆ. ಈ ವಾಕ್ಯವನ್ನು ನೋಡಿದ ತಕ್ಷಣ ನಿಮಗೆ ಈಗಾಗಲೇ ಶಿಕ್ಷಕರು ತಿಳಿಸಿರುವ ಹಾಗೆ, ನೀವು ಅಭ್ಯಾಸ ಮಾಡಿರುವ ಹಾಗೆ, ಯಾವ ವಾಕ್ಯದಲ್ಲಿ ಹೋಲಿಕೆಗೆ ಸಂಬಂಧಪಟ್ಟಂತೆ ಅಂತೆ, ಓಲ್ ಅನ್ನುವಂತಹ ಪದಗಳಿರೋದಿಲ್ವೋ ಅದು ಉಪಮಾಲಂಕಾರ ಅಲ್ಲ. ಹಾಗಾಗಿ ಇಲ್ಲಿರುವಂತಹ ವಾಕ್ಯವನ್ನು ಗಮನಿಸಿದರೆ ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಅನ್ನುವಂತಹ ವಾಕ್ಯ ರೂಪಕಾಲಂಕಾರಕ್ಕೆ ಉದಾಹರಣೆ ಆಗುತ್ತೆ. ಇಲ್ಲಿ ರೂಪಕಾಲಂಕಾರದ ಸೂತ್ರವನ್ನು ನೀವು ಬರಿಬೇಕು. ಇಲ್ಲಿರ್ತಕ್ಕಂತಹ ವಾಕ್ಯದಲ್ಲಿ ಉಪಮೇಯ ಮತ್ತು ಉಪಮಾನಗಳಲ್ಲಿ ಯಾವುದೇ ಭೇದವನ್ನು ಕಲ್ಪಿಸದೆ ಅಭೇದದ ದೃಷ್ಟಿಯಿಂದ ನೋಡುವುದರಿಂದ ಇಲ್ಲಿ ಇದನ್ನು ರೂಪಕಾಲಂಕಾರಕ್ಕೆ ಉದಾಹರಣೆ ಅಂತ ಕರಿತೀವಿ. ಉಪಮೇಯ ಬಂದು ಧೈರ್ಯದ ಅನ್ನುವಂಥದ್ದು ಉಪಮೇಯ, ಭೂಮಿ ಅನ್ನುವಂಥದ್ದು ಉಪಮಾನ ಆಗುತ್ತೆ.
ಈ ಎರಡೂ ಸಹ ಧೈರ್ಯದ ಭೂಮಿ ಕಾಲಡಿಯ ಕುಸಿಯುತ್ತಿದೆ ಅನ್ನುವಂತಹ ಸಮನ್ವಯಗೊಳಿಸಿ ಬರೆಯಲಾಗಿದ್ದರಿಂದ ಈ ವಾಕ್ಯವು ರೂಪಕಾಲಂಕಾರಕ್ಕೆ ಉದಾಹರಣೆ. ನಂತರ 8ನೇ ಪ್ರಶ್ನೆಗೆ ತೆರಳಿದರೆ, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಈ ವಾಕ್ಯದಲ್ಲಿ ಬಹು ಆಯ್ಕೆಯ ಒಂದು ಅವಕಾಶ ಇದೆ. ಅಂದರೆ ಎರಡು ಗಾದೆ ಮಾತುಗಳನ್ನು ಕೊಟ್ಟಿರ್ತೇವೆ, ಯಾವುದಾದರೂ ಒಂದಕ್ಕೆ ಉತ್ತರವನ್ನು ಬರೀಬೇಕಾಗುತ್ತೆ. ಇಲ್ಲಿರುವಂತಹ 32ನೇ ಪ್ರಶ್ನೆಯಲ್ಲಿ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಅಥವಾ ಹಾಳಾಗಬಲ್ಲವನು ಅರಸಾಗಬಲ್ಲವನು ಎಂದು ಪ್ರಶ್ನೆಯನ್ನು ಕೇಳಲಾಯಿತು. ಒಂದು ಗಾದೆಯನ್ನು ಉತ್ತರಿಸುವಾಗ ಹೇಗೆ ಬರೀಬೇಕು ಅಂತೇಳಿ ಈಗಾಗಲೇ ನೀವು ಅಭ್ಯಾಸವನ್ನು ಮಾಡಿರ್ತೀರಿ. ಈ ಗಾದೆಯನ್ನು ವಿಸ್ತರಿಸುವಾಗ ಕನಿಷ್ಠ 8 ಸಾಲುಗಳ ಉತ್ತರವನ್ನು ಬರೀಬೇಕು. ಇದರಲ್ಲಿ ಪೀಠಿಕೆ, ಗಾದೆಯ ಅರ್ಥ ಮತ್ತು ವಿಸ್ತರಣೆ, ಮುಕ್ತಾಯದಲ್ಲಿ ಅದರ ಮಹತ್ವವನ್ನು ತಿಳಿಸಬೇಕು. ನಿಮ್ಮ ನಿಖರವಾದಂಥ ಅನುಭವಗಮ್ಯವಾದಂಥ ಸಾಲುಗಳಿದ್ದರೆ ಹೆಚ್ಚು ಅಂಕವನ್ನು ಗಳಿಸೋದಕ್ಕೆ ಸಾಧ್ಯ. ಇದಕ್ಕೂ ಸಹ 3 ಅಂಕಗಳಿರ್ತದೆ. ಇಲ್ಲಿ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಅಂದರೆ ನಾವು ಯಾವುದಾದರೊಂದು ಕಾರ್ಯವನ್ನು ಮಾಡ್ತೇವೆ, ಅದರಲ್ಲಿ ಸಫಲ ಆಗದೇ ಇದ್ದರೆ ಅಥವಾ ಅದರಲ್ಲಿ ಏನಾದರೂ ತೊಂದರೆಗಳಾದರೆ ನಾವು ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಕ್ಕಾಗದೇ ಇದ್ದಾಗ ಅಯ್ಯೋ ಹೀಗಾಯಿತು ಹಾಗಾಯಿತು ಅಂತ ಕೊರಗೋದಕ್ಕೆ ಬದಲಾಗಿ ಅದನ್ನು ಯಾವ ರೀತಿಯಲ್ಲಿ ನಾವು ಬಗೆಹರಿಸ್ಕೊಳ್ಬೇಕು ಅನ್ನೋ ಯೋಚನೆಯನ್ನು ಮಾಡಬೇಕು, ಅದನ್ನು ಬರೀಬೇಕಾಗುತ್ತೆ. ಹಾಗಾದರೆ ಗಾದೆಯ ನೀವು ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ತೀರೋ ಹೇಳಿಕೆಯನ್ನು ಅದು ಬರುವ ಹಾಗೆ ಪೀಠಿಕೆ ರೂಪದಲ್ಲಿ 2 ಸಾಲುಗಳಿರಲಿ. ಅಂದರೆ ಮನುಷ್ಯ ಯಾವತ್ತೂ ಸಹ ಒಂದಲ್ಲ ಒಂದು ರೀತಿಯ ಕಾರ್ಯಕ್ರಮಗಳಲ್ಲಿ ಅಥವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರ್ತಾನೆ ಅನ್ನುವಂಥದ್ದು ತಿಳಿಸ್ಬೇಕು. ಹಾಗಾದರೆ ಗಾದೆ ಅಂದರೆ ಏನು ಅಂತ ಮೊದಲಿಗೆ ಹೇಳಿ. ಗಾದೆ ಎನ್ನುವಂಥದ್ದು ನಮ್ಮ ಹಿರಿಯರ ಅನುಭವದ ನುಡಿಮುತ್ತುಗಳು. ಅಂತಹ ನುಡಿಮುತ್ತುಗಳಲ್ಲಿ ಮಿಂಚು ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಎನ್ನುವುದು ಒಂದು ಗಾದೆ ಮಾತು. ಈ ಚಿಂತಿಸಿ ಫಲವಿಲ್ಲ ಅನ್ನೋದನ್ನು ಕುರಿತು ಬಸವಣ್ಣನವರು ಕಾಯಕ ಕೈಲಾಸ ಅಂತ ಹೇಳಿದರೆ ದುಡ್ಡಿನೇ ದುಡಿಮೆಯ ತಾಯಿ ಅಂತ ಹೇಳಿದ್ದಾರೆ, ದುಡಿಮೆಯ ದುಡ್ಡಿನ ತಾಯಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಒಂದೆರಡು ಸಾಲುಗಳನ್ನು ಬರೆದು ಕಾರ್ಯವನ್ನು ಕೈಗೊಂಡಾಗ ಆದಂಥ ಅನಾಹುತಗಳು, ಅದರ ತೊಂದರೆಗಳನ್ನು ವಿವರಿಸಿ ಅದನ್ನು ಚಿಂತಿಸ್ತಾ ಕೂರುವಂತಹ ಸಂದರ್ಭವನ್ನು ಮನುಷ್ಯನಲ್ಲಿ ನೋಡ್ತೇವೆ. ಅದರ ಅರ್ಥವನ್ನು ವಿಸ್ತರಿಸಿ ಬರಿತೀರಿ. ಕೊನೆಯ ಸಾಲು ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಸಹ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತೆ ಮಾಡ್ತಾ ಯೋಚಿಸ್ತಾ ಮತ್ತೆ ಮತ್ತೆ ಅದನ್ನೇ ಮಾಡೋದಕ್ಕೆ ಬದಲಾಗಿ ಹೊಸ ಚಿಂತನೆಗಳತ್ತ ಅಥವಾ ಹೊಸ ಕಾರ್ಯಗಳತ್ತ ಮುನ್ನಡೆದರೆ ಯಶಸ್ಸು ಖಂಡಿತ ಸಾಧ್ಯ ಅಂತೇಳಿ ಬರೀಬೇಕು.
ನೀವು ಬಳಸುವ ಇತರರ ಹೇಳಿಕೆಗಳನ್ನು, ಬೇರೆ ಗಾದೆ ಮಾತುಗಳನ್ನು ಏನಾದರೂ ಬಳಸಿದರೆ ಅವುಗಳ ಕೆಳಗಡೆ ಒಂದು ಗೆರೆಯನ್ನು ಎಳೆದ್ರೆ ಮೌಲ್ಯಮಾಪಕರ ಗಮನವನ್ನು ಸೆಳೆಯುತ್ತೆ. ಈ ವಿದ್ಯಾರ್ಥಿ ಸೃಜನಾತ್ಮಕವಾಗಿ ಏನೋ ಬರೆದಿದ್ದಾನೆ ಅಂತೇಳಿ ಅಂಕಗಳನ್ನು ನೀಡೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಆಳಾಗಬಲ್ಲವನು ಅರಸಾಗಬಲ್ಲನು ಅನ್ನುವಂತಹ ವಾಕ್ಯವನ್ನು ಸಹ ನೀವು ಅಭ್ಯಾಸ ಮಾಡಬೇಕು. ಎರಡರಲ್ಲಿ ಒಂದಕ್ಕೆ ಉತ್ತರವನ್ನು ಬರೀ.